ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಕಿತ್ತೂರು ಹಸುಗಳ ಸಂತೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಸೋಮವಾರ ಕಿತ್ತೂರಲ್ಲಿ ಹಸುಗಳ ಸಂತೆ ಮತ್ತು ಎತ್ತಿನ ಸಂತೆ ಆಗುತ್ತೆ ನೋಡಿ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಿಮ್ಗೆ ಹಸುಗಳು ಏನ್ ರೇಟಲ್ಲಿ ವ್ಯಾಪಾರ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮ್ಗೆಲ್ಲ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡಿ, ಕಾಕೋರ್ ತಂದಿದ್ದಾರೆ ಇಲ್ಲಿ ಕಿತ್ತೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ. ನಮಸ್ಕಾರ ಕಾಕ, ನಿಮ್ಮ ಹೆಸರು ಕಾಕ?
ಅಂತ ನಡುತ್ತೆ. ನಮಸ್ಕಾರ ರೀ, ನಮಸ್ ಸುರೇಶ್ ಪಾಟೀಲ್ ಅಂತ ಹೇಳಿ, ಕುಡು ಕುಡುಕಲ್ಗಟ್ಟಿ ಗ್ರಾಮ.
ಯಾವ್ರ ಕಾಕ? ಹಾ.
ನಾವೊಂದ್ ಎರಡು ಆಕಳ ತಂದಿದ್ದೀವಿ. ಆ ಆಕಳ ಪೈಕಿ ಒಂದ್ ಆಕಳ ಮೂವತ್ತೈದು ಸಾವಿರ ಕೊಟ್ಟಿವಿ.
ಹಾ ರೀ.
ಆ, ಇನ್ನೊಂದು ಜವಾರಿ ಆಕಳ ತಂದೇವಿ.
ಹಾ ಹಾ.
ಈಗ ಜವಾರಿ ಆಕಳಕ್ಕೆ ಒಂದ್ ಗಿರಾಕಿ ಬರಾಕತ್ತಾವ.
ಈ ಹಸು ಏನ್ ಹೇಳ್ತೀರಿ ಕಾಕ ವ್ಯಾಪಾರ?
ಇದು ಎತ್ತಿನ ಒಂದ್ ಸ್ವಲ್ಪ ಜೋರ್ ಐತ್ರಿ ಇವತ್ತ.
ಹಾ ಹಾ ಹಾ.
ಹಂಗಮ್ಮ ಎತ್ತಿನ ಬಾಳ್ ಬಂದತ್ತಲ್ಲ, ಈಗ ಆಕಳದು ಸ್ವಲ್ಪ ಜೋರ್ ಐತೆ ಅಂದ ಎಮ್ಮಿದು ಸ್ವಲ್ಪ ಡೌನ್ ಐತಿ. ಯಾಕಂದ್ರೆ ಈಗ ಎಮ್ಮಿಗಳದ್ ವ್ಯಾಪಾರ ಆಗ್ಲಿಲ್ಲ, ಒಂದ್ ಮೂರ್ನಾಲ್ಕು ಆಗ್ಯಾವ ಅಷ್ಟ.
ಹಾ ರೀ.
ಇವತ್ತಿನ ಮಾರ್ಕೆಟಿಗೆ ಆಕಳದು ಸ್ವಲ್ಪ ಜೋರ್ ಐತೆ ಅನ್ನಲ್ಲ ಇದ್ದಿದ್ರಾಗ ಅಡ್ಡಿ ಇಲ್ಲ ಒಟ್ಟ.
ಹಾ ಹಾ ಹಾ. ಹಾ ರೀ.
ಇಲ್ಲ ರೈತರು ಬಾಳ್ ಕೂಡ್ಯಾರ, ಗಾಡಿನೂ ಬಾಳ್ ಬಂದಾವ.
ಇದು ಜವಾರಿ ಹಸು ನಿಮ್ದೇನಾ?
ಹಾ, ನಮ್ದ ಜವಾರಿ ಆಕಳ.
ಓಕೆ, ಈ ಜವಾರಿ ಹಸು ಏನ್ ಹೇಳ್ತೀರಿ ಕಾಕ ವ್ಯಾಪಾರ?
ಇದು ಜವಾರಿದ ಇದು ತುಂಬಾ ಇಳೆ ಹಾಕ್ ಬಂದ್ರ ಐವತ್ತೈದರಿಂದ ಅರವತ್ ಸಾವಿರ ಮಾರ್ತೈತಿ. ಆದ್ರೆ ಈಗ ಸದ್ಯ ಕೆ- ಕೆಲಾರಿ ಇದು, ಇದು ಜವಾರಿ ಎಲ್ಲ ಕೆಲಾರಿ ಇದು.
ಹಾ, ಇಲ್ಲ ರೀ.
ಹ್ಮ್, ಈಗ ಸದ್ಯ ಇದು ಅರಗಂಜಿ ಐತಲ್ಲ, ಅದಕ್ ಈಗ ವ್ಯಾಪಾರ ಮೂವತ್ ಮೂವತ್ತೈದ್ ಹೇಳಿದೇವಿ.
ವ್ಯಾಪಾರ ಏನ್ ಹೇಳಿರಿ?
ಈಗ ಇಪ್ಪತ್ತೆಂಟು ಮೂವತ್ತರ ಮಟ್ಟ ಕೇಳತ್ತಾರ, ನಾವು ಇನ್ನೂ ಕೊಟ್ಟಿಲ್ಲ.
ಹಾ, ಎಷ್ಟ್ ಬಂದ್ರೆ ಬಿಡ್ತೀರಿ?
ಈಗ ಇಪ್ಪತ್ತೆಂಟರಿಂದ ಮೂವತ್ತು ಬಂದ್ರ ಬಿಡ್ತೇವೆ.
ಮೂವತ್ ಸಾವಿರ ಬಂದ್ರೆ ಬಿಡ್ತೀರಾ? ಇದು ಎಷ್ಟನೇ ಸೂಲಿಂದ್ರಿ?
ಮೂವತ್ ಸಾವಿರ ಬಂದ್ರ ಬಿಡ್ತೇವೆ. ಈಗ ವ- ಇದು ಎರಡನೇ ಸೂಲಿಗ ಹೊಟ್ಟೆಲಿ ಇದ್ದದ್ದು ಎರಡನೇ.
ಎರಡನೇ ಸೂಲು. ಇನ್ನು ಎಷ್ಟ್ ದಿವ್ಸ ಹೋಗ್ಬೋದ್ರಿ?
ಇನ್ನೊಂದ್ ನಾಲ್ಕು ಐದ್ ತಿಂಗಳು ಹೊಕ್ಕೈತಿ, ಮೂರ್ ತಿಂಗಳ ಆತ್ ಕಟ್ಟಿ, ಇನ್ನ ಕೆಚ್ಚಲ ಮಾಡಿಲ್ಲ.
ಹಾ, ಇನ್ನೊಂದ್ ಐದಾರು ತಿಂಗಳು ಹೋಗ್ತೈತೆ. ಓಕೆ,
ಆ, ಸ್ವಲ್ಪ ಟೈಮ್ ಜವಾರಿ ಜವಾರಿ ಆಕಳುಗಳು ಸ್ವಲ್ಪ ಲೇಟ್ ಆಗಿ ಕೆಚ್ಚಲ್ ಕಾಣ್ತಾವ.
ಮೂವತ್ ಸಾವಿರ ಬಂದ್ರೆ ಫೈನಲ್ ಬಿಡ್ತೀರಾ?
ಹಾ, ಫೈನಲ್ ಮೂವತ್ ಸಾವಿರ ಬಂದ್ರ.
ನಿಮ್ ಮೊಬೈಲ್ ನಂಬರ್ ಹೇಳಿ.
ಆ, ಮೂವತ್ ಸಾವಿರ. ನನ್ನ ಮೊಬೈಲ್ ನಂಗ six three six two four eight double zero two one.
ಹಾ ರೀ. Okay
ಹಾ ಹಾ
ಕಾಕಾ, ಈ ಹಸು ಏನ್ ಹೇಳ್ತೀರಿ ವ್ಯಾಪಾರ?
ಅದು ಅರವತ್ತು ಸಾವಿರ ಬಂದ್ರೆ ಕೊಡ್ತೇವ್ರಿ ನಾವು.
ಅರವತ್ ಸಾವಿರ.
ಹ್ಮ್ ಅರವತ್ ಸಾವಿರ ಬಂದ್ರೆ ಕೊಡ್ತೇವೆ ಅಂತ.
ಓಕೆ, ಎಷ್ಟನೇ ಸೂಲಿಂದ? ಎರಡನೇ ಸೂಲ?
ಎರಡನೇ ಸೂಲ.
ಓಕೆ, ಇನ್ನು ಎಷ್ಟು ದಿವ್ಸ ಹೋಗ್ಬೋದ್ರಿ?
ಇನ್ನು ಹದಿನಾಲ್ಕು ತಾರೀಕು ನೋಡ್ರಿ, ಎಂಟತ್ತು ಹೋಗ್ಬೇಕು.
ಓಕೆ,
ಎಂಟ್ ಹತ್ತು ಹದಿನಾಲ್ಕು ತಾರೀಕು ಅಂದ್ರೆ ಇನ್ನೂ ಇಪ್ಪತ್ತು ದಿವಸ ಹೋಗುತ್ತೆ ಹೆಚ್ಚು ಕಡಿಮೆ, ಹದಿನೈದರಿಂದ ಇಪ್ಪತ್ತು ದಿವಸ.
ಹಾ, ಹೆಚ್ಚು ಕಮ್ಮಿ ಒಂದ್ ಹದಿನೈದು ಇಪ್ಪತ್ತು ದಿವಸ.
ಹ್ಮ್
ಓಕೆ, ಹಾಲಿಗೆ ಹೆಂಗೈತೆ ಕಾಕ?
ಹಾಲಿಗೆ ನಾಲ್ಕೂರ ಐದು ಲೀಟ್ರ್ ಹೆಂಗೆ?
ಹ್ಮ್
ನಾಲ್ಕು ಲೀಟ್ರು. ಒಪ್ಪತ್ತಿಗೆ ನಾಲ್ಕರಿಂದ ಐದು ಲೀಟ್ರ್ ಅಂತ ನೋಡಿ.
ಹ್ಮ್ ನಾಲ್ಕರಿಂದ ಐದ್ ಲೀಟರ್.
ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಫೈನಲ್ ಅರವತ್ತು ಬಂದು ಬಿಡ್ತೇವ್ರಿ, ಎಪ್ಪತ್ತು ಹೇಳಿದವ್ರಿ ನಾವು.
ಎಪ್ಪತ್ತು ಹೇಳೋದು, ಅರವತ್ತು ಬಂದ್ರೆ ಫೈನಲ್ ಬಿಡ್ತೀರಾ? ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಎಪ್ಪತ್ತೆರಡು ಐವತ್ತೊಂಬತ್ತು ಮೂವತ್ತೈದು ಇಪ್ಪತ್ತೇಳು ಎಪ್ಪತ್ತೆರಡು.
ಎಪ್ಪತ್ತೆರಡು ಐವತ್ತೊಂಬತ್ತು ಮೂವತ್ತೈದು ಇಪ್ಪತ್ತೇಳು ಎಪ್ಪತ್ತೆರಡ. ಯಾವ್ರು?
ನಮ್ಮದಿರೇ ಇಲ್ಲಿ ಅಣ್ಣಾರಂತ ಪೂರ.
ಫ್ರೆಂಡ್ಸ್, ಇಲ್ಲಿ ಒಂದ್ ಎರಡು ಹಸು ತಂದಿದ್ದಾರೆ ಅಣ್ಣವರು. ಏನ್ ಹೇಳ್ತಾರೆ ಕೇಳೋಣ. ಇದೊಂದು, ಆಮೇಲೆ ಇದೊಂದು ಹಸು. ಈ ಹಸು ಏನ್ ಹೇಳ್ತಾರೆ ಕೇಳೋಣ. ಈ ತರ ಇದೆ ನೋಡಿ ಹಸು.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಮಂಜುನಾಥ್ ಪಾಟೀಲ್, ಶಿವನೂರ್.
ಯಾವ್ರು? ಓಕೆ, ಏನ್ ಹೇಳ್ತಾರಣ್ಣ ಹಸು ವ್ಯಾಪಾರ ಇದು?
ಇದು ಮೂವತ್ತೈದು.
ಮೂವತ್ತೈದು ಸಾವಿರ. ಫ್ರೆಂಡ್ಸ್, ಈ ಹಸು ಮೂವತ್ತೈದು ಸಾವಿರ ಹೇಳ್ತಾರೆ ನೋಡಿ. ಸರಿ ಇದೆ. ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಮೂರನೇ ಸುಲದ.
ಮೂರನೇ ಸೂಲು. ಮತ್ತೆ ಗೊಬ್ಬ ಐತಣ್ಣ ಈಗ?
ಒಂದ್ ಎರಡ್ ತಿಂಗಳ ಕಡೆ ಎರಡ್ ತಿಂಗಳ ಆತ್ ಕಟ್ಟಿ.
ಇನ್ನ ಎದ್ದಿಸ್ ಹೋಗ್ಬೋದಣ್ಣ?
ಇನ್ನೇನ ಯಾಕೆ ಬಂದಲ್ರಿ, ಇನ್ನ ಹಾಲ್ ಐತಿ, ಹಾಲ್ ಐತಿ.
ಹಾ, ಇನ್ನು ಹಾಲೈತೆ.
ಎರಡ್ ತಿಂಗಳ ಗಬ್ಬ ಐತಿ.
ಯಾರ್ಯಾರು ಬೇಡ್ಯಾರಣ್ಣ ಇಲ್ಲಿ?
ಕೊಟ್ಟು.
ಕೊಟ್ಟಿರಾ?
ಹ್ಮ್ ಮೂವತ್ತು ಕೈ.
ಎಷ್ಟಕ್ಕಾಗೈತೆ ವ್ಯಾಪಾರ? ಮೂವತ್ ಸಾವಿರಕ್ಕ? ಫ್ರೆಂಡ್ಸ್, ಈ ಹಸು ಮೂವತ್ ಸಾವಿರಕ್ಕಾಗಿದೆ ನೋಡಿ. ಈ ತರ ಹಸುಗಳೆಲ್ಲ ಇಲ್ಲಿ ಕಿತ್ತೂರು ಸಂತೆಯಲ್ಲಿ ಮೂವತ್ ಸಾವಿರವರೆಗೂ ಸಿಗುತ್ತೆ ನೋಡಿ. ಈ ಹಸು ಏನ್ ಹೇಳ್ತೀರಣ್ಣ?
ಇದಕ್ಕೆ ಐವತ್ತೆರಡು ಅದ್ರ.
ಇದು ವ್ಯಾಪಾರ ಆಗೈತೆ ಇಲ್ಲ?
ಇನ್ನ ಇಲ್ರಿ.
ಇನ್ನೂ ಇಲ್ಲ. ಐವತ್ತು
ಐವತ್ತೆರಡು ಏನ್ರಿ?
ಐವತ್ತೆರಡು ಸಾವಿರ. ಫ್ರೆಂಡ್ಸ್, ಈ ಹಸು ಐವತ್ತೆರಡು ಸಾವಿರ ಹೇಳ್ತಾರೆ ನೋಡಿ. ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಎರಡನೇ ಸುಲದ್ರಿ.
ಎರಡನೇ ಸೂಲಾ?
ಕಾಕ ಬನ್ನಿ.
ಇನ್ನು ಎದ್ದು ದಿವಸ ಹೋಗ್ಬೋದಣ್ಣ ಅದು?
ಇನ್ನೊಂದು ವಾರ ಹೋಗದ್ರಿ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಇದನ್ನ ಒಂದ್ ನಲವತ್ತೈದು ಬಂದ್ರ ಬಿಡ್ತಾನ.
ನಲವತ್ತೈದು ಸಾವಿರ. ಫ್ರೆಂಡ್ಸ್, ಈ ಹಸು ನಲವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳಿ ಅಣ್ಣ.
ತೊಂಬತ್ಮೂರು ಎಂಬತ್ತು ನಲವತ್ತು ಎಪ್ಪತ್ತೆರಡು ಅರವತ್ತೊಂಬತ್ತು.
ಓಕೆ, ರೈತರ ಅಣ್ಣ? ಫ್ರೆಂಡ್ಸ್, ಇಲ್ಲಿ ಒಂದು ಎರಡು ಹಸುಗಳಿದೆ ನೋಡಿ. ಈ ಹಸುಗಳು ಏನ್ ಹೇಳ್ತಾರೆ ಕೇಳೋಣ. ಆ ಕಡೆ ಒಂದು, ಇದೊಂದು ಏನ್ ಹೇಳ್ತಾರೆ ಕೇಳೋಣ.
ಎರಡನೇ ಸೂಲ್, ಎರಡನೇ ಸೂಲ್ ಕರ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಮೈಲಾರ್ ಮೈಲಾರ್.
ಮೈಲಾರಿ. ಓಕೆ, ಏನ್ ಹೇಳ್ತಾರಣ್ಣ ಈ ಹಸು?
ಅದಕ್ಕೆ ಎಪ್ಪತ್ತೆರಡು ರೀ.
ಎಪ್ಪತ್ತೆರಡು ಸಾವಿರನಾ? ಫ್ರೆಂಡ್ಸ್, ಈ ಹಸು ಎಪ್ಪತ್ತೆರಡು ಸಾವಿರ ಹೇಳ್ತಾರೆ ನೋಡಿ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಎರಡನೇ ಸೂಲು.
ಎರಡನೇ ಸೂಲ. ಇನ್ನು ಎದ್ದು ದಿವಸ ಹೋಗ್ಬೋದಣ್ಣ?
ಅದು ಇನ್ನೊಂದು ಹನ್ನೆರಡು ದಿನ.
ಇನ್ನೊಂದು ಹತ್ತು ಹದಿನೈದು ದಿವಸ.
ಹಾ.
ಓಕೆ, ಹಾಲಿಗೆ ಹೆಂಗೈತೆ ಅಣ್ಣ?
ಹಾಲಿಗೆ ವಾಸುಲ ಐದು ಆರು ಎಂಡೈತಿ.
ಐದು ಆರು ಕೊಟ್ಟೈತೆ. ಓಕೆ, ಐದು ಆರು ಅಂತ ನೋಡ್ರಿ ಒಪ್ಪತ್ತಿಗೆ. ಎಷ್ಟು ಬಂದ್ರೆ ಬಿಡ್ತೀಯ ಅಣ್ಣ ಹಸು ಫೈನಲ್? ಫ್ರೆಂಡ್ಸ್, ಈ ಹಸು ಅರವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ.
ಒಂದ್ ಅರವತ್ತೈದು.
ಈ ಹಸು ಅಣ್ಣ?
ಇದಕ್ಕೂ ಎಪ್ಪತ್ತೆರಡು ಹೇಳ್ತೀವಿ ರೀ.
ಇದು ಎಪ್ಪತ್ತೆರಡ?
ಹಾ.
ಓಕೆ, ಇದು ಕೂಡ ಎಪ್ಪತ್ತೆರಡು ಸಾವಿರ ಹೇಳ್ತಾರೆ ನೋಡಿ. ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಎರಡನೇದ್ರಿ.
ಇದು ಎರಡನೇದಾ? ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇದು ಒಂದ್ ಹದಿನೈದು ದಿನ ಹೋಗ್ತೈತಿ.
ಇದೊಂದು ಹದಿನೈದು ದಿವಸ ಅಣ್ಣ. ಇದು ಹಾಲಿಗೆ ಹೆಂಗೈತೆ?
ಇದು ಐದು ಆರು ಹಿಂಡೈತ್ರಿ ವಾಸುಲ.
ಓಕೆ, ಇದು ಕೂಡ ಐದು ಆರು ಅಂತ ನೋಡಿ, ಚೂರು ಹಚ್ಕೊಂಡ್ ಬರ್ಬೋದು. ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಇದು ಒಂದ್ ಅರವತ್ತೈದು ಅದು ಬಂದ್ರ ಕೊಡು.
ಇದು ಅರವತ್ತೈದಾ? ಫ್ರೆಂಡ್ಸ್, ಈ ಹಸು ಕೂಡ ಅರವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ, ನೀವು ರೈತರ ವ್ಯಾಪಾರಸ್ಥರಣ್ಣ?
ನಾವು ರೈತ್ರಿ.
ರೈತರ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Seven two zero four three four zero seven six one.
Friends, Kittur ಹಸುಗಳ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡಿ, ಬ್ರದರ್ ತಂದಿದ್ದಾರೆ. ಈ ಹಸು ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಹಸು ತೋರಿಸ್ತೀನಿ ನೋಡಿ, ಸರಿ ಇದೆ.
ಅಣ್ಣ, ಎಷ್ಟನೇ ಸೂಲಿಂದ ಹಸು ಇದು? ಎಷ್ಟನೇ ಸೂಲಿಂದು?
ಈ ಒಂದೇ ಸುಲಿದ್ರಿ ಅದ.
ಒಂದನೇ ಸೂಲಾ?
ಹಾ, ಇದು ಇದ್ರಿ.
ಹೇಳ್ದೈತಾ?
ಹಾ, ಕರ ಇಲ್ರಿ.
ಕರ ಕರ ಇಲ್ಲ. ಈಗ ಹಾಲಿಂದ ಐತೇನ್ರಿ ಇದು?
ಹಾಲಿಂದ ಐತ್ರಿ.
ಎಷ್ಟ್ ಲೀಟರ್ ಐತ್ರಿ ಹಾಲು?
ಎರಡ್ ಲೀಟರ್ ಅಣ್ತದ್ರಿ.
ಹಾ, ಎರಡ್ ಲೀಟರ್.
ಎರಡ್ ಲೀಟರ್ ರೀ.
ಓಕೆ, ಒಪ್ಪತ್ತಿಗೆ ಎರಡ್ ಲೀಟರ್ ಅಂತ ನೋಡ್ರಿ. ಏನ್ ಹೇಳ್ತ್ರಿ ವ್ಯಾಪಾರ? ವ್ಯಾಪಾರ ಏನ್ ಹೇಳಿರಿ?
ಮೂವತ್ತು ರೀ.
ಮೂವತ್ ಸಾವಿರ ಹೇಳ್ತಾರ ನೋಡಿ. ಎಷ್ಟ್ ಬಂದ್ರೆ ಬಿಡ್ತೀಯಣ್ಣ?
ಇಪ್ಪತ್ತೆಂಟು ರೀ.
ಇಪ್ಪತ್ತೆಂಟು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳ್ರಿ.
Eight nine
ಹಾ
seven one seven one four six one zero six two.
Okay friends, ಇಲ್ಲೊಂದ್ ಮೂರು ಹಸುಗಳಿದೆ. ಬ್ರದರ್ ತಂದಿದ್ದಾರೆ ಇಲ್ಲಿ ಕಿತ್ತೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಈ ಹಸು ಏನ್ ಹೇಳ್ತಾನೆ ವ್ಯಾಪಾರ?
ನಲ್ವತ್ತಾರು ಹೇಳ್ತಾನ್ರಿ.
ನಲವತ್ ಸಾವಿರ. ಫ್ರೆಂಡ್ಸ್, ಈ ಹಸು ನಲವತ್ ಸಾವಿರ ಹೇಳ್ತಾರೆ ನೋಡಿ. ಇದು ಎಷ್ಟನೇ ಸೂಲಿಂದ ಅಣ್ಣ?
ಎರಡನೇ ಸೂಲಿಂದ ರೀ.
ಎರಡನೇ ಸೂಲಿಂದ. ಇನ್ನ ಎಷ್ಟ್ ದಿವ್ಸ ಹೋಗ್ಬೋದು?
ಇನ್ನೊಂದ್ ಹದಿನೈದು ದಿನ ಆಕತ್ರಿ.
ಇನ್ನೊಂದ್ ಹದಿನೈದು ದಿವಸನಾ?
ಹಾ ರೀ.
ಹಾಲಿಗೆ ಹೆಂಗೈತಣ್ಣ?
ಹಾಲು ಒಂದನೇ ಸೂಲ ನಾಲ್ಕು ನಾಲ್ಕು ಕೊಟ್ಟೈತ್ರಿ.
ನಾಲ್ಕನೇ ಕೊಟ್ಟೈತ ಒಂದನೇ ಸೂಲಿಗೆ.
ಹಾ ರೀ.
ಓಕೆ, ಎಷ್ಟ್ ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ ಮೂವತ್ತೈದು ಮೂವತ್ತಾರು ಬಂದ್ರ ಬಿಡ್ತೀನಿ.
ಮೂವತ್ತೈದ್ರ ಮೇಲೆ. ಓಕೆ ಫ್ರೆಂಡ್ಸ್, ಈ ಹಸು ಮೂವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ಹಸು ಅಣ್ಣ ಐವತ್ತೆರಡು.
ಐವತ್ತೆರಡು ಹೇಳ್ತೇವೆ.
ಇದು ಎಷ್ಟನೇ ಸೂಲಿಂದು?
ಎರಡನೇ ಸೂಲಿಂದ.
ಎರಡನೇ ಸೂಲಿಂದ. ಇನ್ನು ಎಷ್ಟ್ ದಿವ್ಸ ಹೋಗ್ಬೋದು?
ಇನ್ನೊಂದು ವಾರ ಇರ್ಬೇಕ್ರಿ.
ಇನ್ನೊಂದು ವಾರನಾ? ಹಾಲಿಗೆ ಹೆಂಗೈತಣ್ಣ?
ಹಾಲ ನಾಲ್ಕು ನಾಲ್ಕು ಹಿಂಡೈತ್ರಿ.
ಒಪ್ಪತ್ತಿಗೆ ನಾಲ್ಕು ಲೀಟ್ರಾ? ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ ನಲ್ವತ್ತೈದು ಬಂದ್ರ ಬಿಡ್ತೀನಿ.
ನಲವತ್ತೈದು. ಫ್ರೆಂಡ್ಸ್, ಈ ಹಸು ನಲವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ಹಸು ಅಣ್ಣ
ಮೂವತ್ತೆರಡು ಹೇಳ್ತೇನ್ರಿ.
ಮೂವತ್ತೆರಡು ಸಾವಿರ. ಇದು ಎಷ್ಟನೇ ಸೂಲಿಂದ ಅಣ್ಣ?
ಎರಡನೇ ಸೂಲಿಂದ.
ಎರಡನೇ ಸೂಲಿಂದ. ನೀವು ಗಬ್ಬೈತಣ್ಣ?
ಹಾಲು ಐತ್ರಿ.
ಹಾಲಿಂದ ಎಷ್ಟೈತೆ ಹಾಲು?
ಹಾ ರೀ. ಹಾಲು ಮೂರ್ ಮೂರ್ ಐತ್ರಿ.
ಒಪ್ಪತ್ತಿಗೆ ಮೂರ್ ಲೀಟರ್.
ಹಾ.
ಎಷ್ಟು ಬಂದು ಬಿಡ್ತೀಯಣ್ಣ ಹಸು?
ಇಪ್ಪತ್ತೈದು ಬಂದ್ರ ಬಿಡ್ತೀನಿ.
ಇಪ್ಪತ್ತೈದು. ಫ್ರೆಂಡ್ಸ್, ಈ ಹಸು ಇಪ್ಪತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಕರ ಇಲ್ಲ ಏನಿದ್ರದ್ದು?
ಕರ ಇಲ್ರಿ.
ಓಕೆ, ಇಪ್ಪತ್ತೈದು ಸಾವಿರ ಫೈನಲ್. ನಿಮ್ಮ ಮೊಬೈಲ್ ನಂಬರ್ ಹೇಳಪ್ಪ.
ತೊಂಬತ್ತೇಳು ನಲ್ವತ್ತು ಮೂವತ್ತೆರಡು ಐವತ್ತೈದು ಇಪ್ಪತ್ತೊಂಬತ್ತು.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕಿತ್ತೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಹಸು ತೋರಿಸ್ತೀನಿ ನೋಡಿ, ಈ ತರ ಇದೆ. ಏನ್ ಹೇಳ್ತಾರೆ ಹಸು ವ್ಯಾಪಾರ?
ಹಸು ವ್ಯಾಪಾರ ಇದ ಇಪ್ಪತ್ತೈದು ಸಾವಿರ ಹೇಳಿದೇನ್ರಿ. ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು ಸಾವಿರ. ಫ್ರೆಂಡ್ಸ್, ಈ ಹಸು ಇಪ್ಪತ್ತೈದು ಸಾವಿರ ಹೇಳ್ತಾರೆ ನೋಡಿ. ಗಬ್ಬ ಐತಣ್ಣ ಇದು?
ಇಲ್ಲ ಇಲ್ಲ, ಹಾಲು ಹೇಳಿದೆ.
ಹಾಲಿಂದ? ಓಕೆ, ಎಷ್ಟೈತಣ್ಣ ಹಾಲು?
ಎರಡ್ ಲೀಟರ್ ಹಾಲು ಇದೆ.
ಒಪ್ಪತ್ತಿಗೆ ಎರಡು ಲೀಟ್ರು.
ಆ ಒಂದ್ ಒಪ್ಪತ್ತು ಎರಡ್ ಲೀಟರ್.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಈಗ ಇಪ್ಪತ್ತ ಎರಡು ಮಟ್ಟ ಕೊಡಿದಾರೆ ಫೈನಲ್.
ಇಪ್ಪತ್ತೆರಡು ಸಾವಿರ. ಫ್ರೆಂಡ್ಸ್, ಈ ಹಸು ಇಪ್ಪತ್ತೆರಡು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ.
ಒಪ್ಪತ್ತಿಗೆ ಎರಡು ಲೀಟರ್ ಹಾಲು ಇರುತ್ತೆ ನೋಡ್ರಿ.
ಕರ ಐತಿ ಹಿಂಬಾಟ.
ಕರ ಐತ್ರಿ?
ಹೆಣ್ಗರ ಐತಿ ಹಿಂಬಾಟ.
ಓಕೆ, ಕರ ಕೂಡ ಐತೆ ನೋಡಿ ಜೊತೆಲಿ. ಎಣಗಾರನ ಊರಿಗಾರನ ಇದು?
ಹೆಣ್ಗರ ಐತಿ.
ಎಣಗಾರನ. ಎಷ್ಟು ತಿಂಗಳ ಇದೆ ಇದು?
ಅದ ನಾಲ್ಕು ತಿಂಗಳದ ಐತ್ರಿ.
ನಾಲ್ಕು ತಿಂಗಳದ.
ಹ್ಮ್
ಫ್ರೆಂಡ್ಸ್, ನಾಲ್ಕು ತಿಂಗಳು ಕರು ಜೊತೆಯಲ್ಲಿ ಇರುತ್ತೆ ನೋಡಿ. ಇಪ್ಪತ್ತೆರಡು ಸಾವಿರವರೆಗೂ ಫೈನಲ್ ಆಗಿ ಬಿಡ್ತಾರಂತೆ ಅನ್ನೋರು. ಮೊಬೈಲ್ ನಂಬರ್ ಹೇಳಿ ಅಣ್ಣ ನಿಮ್ದು.
nine seven three one four zero two six five nine.
ಹಾ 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 Two six five Naina. ಯಾವ್ರಣ್ಣ ನಿಮ್ದು?
ನಮ್ದು ಬುರುನ್ಕಿ.
ಓಕೆ, ನಿಮ್ಮ ಹೆಸರಣ್ಣ?
ಇಕ್ಬಾಲ್ ಅಹಮದ್ ಹುದ್ಲಿ.
ಓಕೆ, ರೈತರಣ್ಣ?
ಹೌದ್ರಿ, ರೈತ್ರನ್ನ.
ಫ್ರೆಂಡ್ಸ್, ಕಿತ್ತೂರು ಸಂತೆಯಲ್ಲಿ ಈ ತರ ಎಲ್ಲ ಹಸುಗಳೆಲ್ಲ ಬಂದಿರುತ್ತೆ ನೋಡಿ, ತೋರಿಸ್ತಾ ಇದ್ದೀನಿ ನಿಮ್ಗೆ. ಫ್ರೆಂಡ್ಸ್, ಕಿತ್ತೂರು ಹಸುಗಳ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಕಿತ್ತೂರು ಹಸುಗಳ ಸಂತೆ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋಂದಿಗೆ. ನಮಸ್ಕಾರ. ಓಕೆ, ಒಳ್ಳೆ ಒಳ್ಳೆ ಹಸುಗಳೆಲ್ಲ ಬಂದಿವಿ ನೋಡಿ ಇಲ್ಲಿ ಕಿತ್ತೂರು ಸಂತೆಯಲ್ಲಿ. ಏನ್ ಹೇಳಿರಣ್ಣ ವ್ಯಾಪಾರ? ವ್ಯಾಪಾರ ಏನ್ ಹೇಳಿರಿ? ಮಾಲಕರಿಲ್ಲ, ಹಂಗಾಗಿ ವಿಡಿಯೋದಾಗ ಅಷ್ಟೇ ಹಸುಗಳು ತೋರಿಸ್ತಾ ಇದೀನಿ ನೋಡಿ.